ಪ್ರಮೋದಣ್ಣ ಹೊಸಮನಿಯವರ ಹುಟ್ಟುಹಬ್ಬದ ಸಲುವಾಗಿ ಎಲ್ಲ ಸಂಕೇಶ್ವರ ನಾಗರಿಕರು, ಅಭಿಮಾನಿಗಳು ಹಾಗೂ ಸ್ನೇಹಿತರು ಸೇರಿ ಆಚರಿಸಲಿದ್ದು, ಇವತ್ತು ಆ ದೇವರು ಅವರಿಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಹಾಗೂ ಇನ್ನೂ ಹೆಚ್ಚಿನ ಹುದ್ದೆಗಳನ್ನು ನೀಡಿ ನಮ್ಮೆಲ್ಲರ ಏಳಿಗೆಯನ್ನು ಅವರ ಜೊತೆಗೆ ಏಳಿಗೆ ಮಾಡಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಾ, ಆ ದೇವರು ಇವರಿಗೆ ಇನ್ನೂ ಆಯುರ ಆರೋಗ್ಯವನ್ನು ಕರುಣಿಸಿ ನಮ್ಮೆಲ್ಲರ ಏಳಿಗೆ ಹಾಗೂ ತಮ್ಮ ಏಳಿಗೆ ಇನ್ನೂ ಆಗಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಇವತ್ತಿನ ದಿನ ಈ ಒಂದು ಕೇಕನ್ನು ಕತ್ತರಿಸುವ ಮೂಲಕ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆಯ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು, ಸಂಕೇಶ್ವರ ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಹೊಸ್ಮನಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಸೋಮವಾರ ದಿನಾಂಕ ಒಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರ ನಗರದ ಪ್ರವಾಸಿ ಮಂದಿರ್ ಹಾಲ್ನಲ್ಲಿ ಅವರ ಅಭಿಮಾನಿಗಳ ಬಳಗದವರು, ಗೆಳೆಯರ ಬಳಗದವರು, ಸಮಸ್ತ ಸಂಕೇಶ್ವರದ ನಾಗರಿಕರು ಆಗಮಿಸಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಮೊದಲಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ತಿನ್ನಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪ್ರಮೋದ್ ಹೊಸಮನಿ ಅವರ ಗೆಳೆಯರ ಬಳಗದ ಸದಸ್ಯರು ಹಾಗೂ ನಾಗರಿಕರು, ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಪುರಸಭೆಯ ಸದಸ್ಯರು ಮತ್ತು ಅವರ ಅಭಿಮಾನಿಗಳು ಈ ಒಂದು ಹುಟ್ಟುಹಬ್ಬದಲ್ಲಿ ಕಾರ್ಯಕ್ರಮದಲ್ಲಿ ಅತಿ ಆತ್ಮೀಯತೆಯಿಂದ ಪಾಲ್ಗೊಂಡಿದ್ದರು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಪ್ರಮೋದ್ ಹೊಸ್ಮನಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಇವತ್ತಿನ ದಿನ ಏ, ನೀವು ಬರ್ರಿ ಸರ್, ನೀವು ನೀವು ಬರ್ರಿ ಸರ್. ನಾ ಏನು ಹಾಂ, ಒಂದು ಸೆಕೆಂಡ.
ನೋಡಿ ಕಡೆ.
ಹ್ಮ್.
ಬೆಸ್ಟ್ ಬರ್ತಾವ ಫೋಟೋ ಎಲ್ಲ ಸ್ಮೈಲ್ ಎಲ್ಲ ಸ್ಮೈಲ್ ಬಂದವ್ರಿಗೆ. ಓಕೆ.
ಏನಿಲ್ಲ, ಅದೇ.